ಹೀಗೆ ಹೇಳಿ ಉತ್ತಮ ರತ್ನಗಳಿಂದ ತುಂಬಿದ ಸುವರ್ಣ, ಕುಂಕುಮ, ದರ್ಬೆ ಮತ್ತು ಪುಷ್ಪಗಳಿಂದ ಕೂಡಿದ ನೀರನ್ನು ಚಿನ್ನದ ಪಾತ್ರೆಯಲ್ಲಿಟ್ಟುಕೊಂಡು ಆ ದೇವೇಶ್ವರನಿಗೆ ಅರ್ಘ್ಯವನ್ನು ಕೊಟ್ಟು ಹೀಗೆ ಪ್ರಾರ್ಥಿಸಬೇಕು. ಭಗವಂತನೇ, ನೀನು ಪ್ರಸನ್ನನಾಗು. ನೀನು ಎಲ್ಲರ ಅಧಿಕಾರಣನಾಗಿರುವೆ. ನೀನೇ ರುದ್ರನು, ವಿಷ್ಣು, ಬ್ರಹ್ಮ ಮತ್ತು ಸೂರ್ಯರೂಪನಾಗಿರುವೆ. ಗಣಗಳ ಸಹಿತ ಶಾಂತ ಶಿವನಾದ ನಿನಗೆ ನಮಸ್ಕಾರಗಳು. ಏಕಾಗ್ರ ಚಿತ್ತರಾಗಿ ಸೂರ್ಯಮಂಡಲದಲ್ಲಿ ಶಿವನ ಪೂಜೆ ಮಾಡಿ ಪ್ರಾತಃಕಾಲ, ಮಧ್ಯಾಹ್ನ ಮತ್ತು ಸಾಯಂಕಾಲಗಳಲ್ಲಿ ಅವನಿಗಾಗಿ ಅರ್ಘ್ಯವನ್ನು ಕೊಟ್ಟು ಪ್ರಣಾಮ ಮಾಡುವವನಿಗೆ ಮತ್ತು ಆ ಶ್ರವಣ ಸುಖ ಸುಖದ ಶ್ಲೋಕಗಳನ್ನು ಪಠಿಸುವವನಿಗೆ ಯಾವುದೂ ದುರ್ಲಭವಿಲ್ಲ. ಅವನು ಭಕ್ತನಾಗಿದ್ದರೆ ಅವಶ್ಯವಾಗಿ ಮುಕ್ತನಾಗುವನು. ಅದಕ್ಕಾಗಿ ಪ್ರತಿದಿನವೂ ಶಿವರೂಪಿ ಸೂರ್ಯನನ್ನು ಪೂಜಿಸಬೇಕು. ಧರ್ಮ, ಅರ್ಥ, ಕಾಮ, ಮೋಕ್ಷಗಳಿಗಾಗಿ ಮನ, ವಾಣಿ ಹಾಗೂ ಕ್ರಿಯೆಗಳಿಂದ ಅವನನ್ನು ಆರಾಧಿಸಬೇಕು. ಅನಂತರ ಮಂಡಲದಲ್ಲಿ ವಿರಾಜಮಾನನಾದ ಮಹೇಶ್ವರನು ದೇವತೆಗಳ ಕಡೆ ನೋಡಿ ಅವರಿಗೆ ಸಂಪೂರ್ಣ ಶಾಸ್ತ್ರಗಳಲ್ಲಿ ಶ್ರೇಷ್ಠವಾದ ಶಿವಶಾಸ್ತ್ರವನ್ನು ಕರುಣಿಸಿ ಅಲ್ಲೇ ಅಂತರ್ಧ್ಯಾನನಾದನು. ಆ ಶಾಸ್ತ್ರದಲ್ಲಿ ಶಿವಪೂಜೆಯ ಅಧಿಕಾರವನ್ನು ಬ್ರಾಹ್ಮಣ, ಕ್ಷತ್ರಿಯ ಮತ್ತು ವೈಶ್ಯರಿಗೆ ಕೊಡಲಾಗಿದೆ. ಇದನ್ನು ತಿಳಿದುಕೊಂಡು ದೇವೇಶ್ವರನಿಗೆ, ಶಿವನಿಗೆ ಪ್ರಣಾಮ ಮಾಡಿ ದೇವತೆಗಳು ಬಂದ ಹಾಗೆಯೇ ಹೊರಟು ಹೋದರು. ಅನಂತರ ದೀರ್ಘಕಾಲದ ಬಳಿಕ ಆ ಶಾಸ್ತ್ರವು ಲುಪ್ತವಾದಾಗ ಭಗವಾನ್ ಶಂಕರ್ನ ತೊಡೆಯಲ್ಲಿ ಕುಳಿತಿರುವ ಮಹೇಶ್ವರಿ ಶಿವೆಯು ಪತಿಯಲ್ಲಿ ಅದರ ವಿಷಯದಲ್ಲಿ ಕೇಳಿದಳು. ಆಗ ದೇವೆಯಿಂದ ಪ್ರೇರಿತನಾಗಿ ಚಂದ್ರಭೂಷಣ ಮಹಾದೇವನು ವೇದಗಳ ಸಾರವನ್ನು ತೆಗೆದು ಸಮಸ್ತ ಆಗಮಗಳಲ್ಲಿ ಶ್ರೇಷ್ಠವಾದ ಶಾಸ್ತ್ರವನ್ನು ಉಪದೇಶಿಸಿದನು. ಮತ್ತೆ ಆ ಪರಮೇಶ್ವರನ ಅಪ್ಪಣೆಯಂತೆ ನಾನು, ಗುರುದೇವ ಅಗಸ್ತ್ಯರು ಮತ್ತು ಮಹರ್ಷಿ ದದೀಚಿಗಳು ಲೋಕದಲ್ಲಿ ಈ ಶಾಸ್ತ್ರವನ್ನು ಪ್ರಚಾರ ಮಾಡಿದೆವು. ಶೂಲಪಾಣಿ ಮಹಾದೇವನು ಕೂಡ ಯುಗ ಯುಗಗಳಲ್ಲಿ ಭೂತಳದಲ್ಲಿ ಅವತರಿಸಿ ತನ್ನ ಆಶ್ರಿತ ಜನರ ಮುಕ್ತಿಗಾಗಿ ಜ್ಞಾನದ ಪ್ರಸಾರ ಮಾಡುತ್ತಾನೆ. ಋಭು, ಸತ್ಯ, ಭಾರ್ಗವ, ಅಂಗೀರ, ಸವಿತ, ಮೃತ್ಯು, ಇಂದ್ರ, ಮುನಿವರ್ಯ ವಸಿಷ್ಠ, ಸಾರಸತ್ವ, ತ್ರಿಧಾಮ, ಮುನಿಶ್ರೇಷ್ಠ, ತ್ರಿವೃತ್, ಶತತೇಜ, ಸಾಕ್ಷಾತ್ ಧರ್ಮಸ್ವರೂಪಿ ನಾರಾಯಣ, ಸ್ವರಕ್ಷ ಬುದ್ಧಿವಂತನಾದ ಅರುಣಿ, ಕೃತುಂಜಯ, ಭರದ್ವಾಜ, ಶ್ರೇಷ್ಠ ವಿದ್ವಾನ್ ಗೌತಮ, ವಾಚಶ್ರವಮುನಿ, ಪವಿತ್ರ ಸೂಕ್ಷ್ಮಾಯಿಣಿ, ತೃಣಬಿಂದು ಮುನಿ, ಕೃಷ್ಣ, ಶಕ್ತಿ, ಶಾಕ್ತೇಯ, ಉತ್ತರ, ಜಾತುಕರ್ಣ್ಯ ಮತ್ತು ಸಾಕ್ಷಾತ್ ನಾರಾಯಣ ಸ್ವರೂಪ ಕೃಷ್ಣದ್ವೇ ಪಾಯನ ಮುನಿ ಇವೆಲ್ಲವೂ ವ್ಯಾಸಾವತಾರವಾಗಿವೆ. ಇನ್ನು ಕ್ರಮವಾಗಿ ಕಲ್ಪ ಯೋಗೇಶ್ವರರ ವರ್ಣನೆಯನ್ನು ಕೇಳು. ಲಿಂಗ ಪುರಾಣದಲ್ಲಿ ದ್ವಾಪರದ ಅಂತ್ಯದಲ್ಲಿ ಆಗುವ ಉತ್ತಮ ವ್ರತಧಾರಿ ವ್ಯಾಸ ಅವತಾರ ಹಾಗೂ ಯೋಗಾಚಾರ್ಯ ಅವತಾರಗಳ ವರ್ಣನೆ ಇದೆ. ಭಗವಾನ್ ಶಿವನ ಶಿಷ್ಯರಲ್ಲಿ ಪ್ರಸಿದ್ಧರಾದವರ ವರ್ಣನೆ ಇದೆ. ಈ ಅವತಾರಗಳಲ್ಲಿ ಭಗವಂತನ ಮುಖ್ಯ ರೂಪದಿಂದ ನಾಲ್ವರು ಮಹಾ ತೇಜಸ್ವಿ ಶಿಷ್ಯರಾಗುವರು. ಮತ್ತೆ ಅವರು ನೂರಾರು ಸಾವಿರಾರು ಶಿಷ್ಯ ಪ್ರವಿಶ್ಯರಾಗುವರು. ಲೋಕದಲ್ಲಿ ಅವರ ಉಪದೇಶಕ್ಕನುಸಾರ ಭಗವಾನ್ ಶಿವನ ಆಜ್ಞೆಯನ್ನು ಪಾಲಿಸುತ್ತಾ ಅತ್ಯಂತ ಭಕ್ತಿಯಿಂದ ಭಾವಿತರಾಗಿ ಭಾಗ್ಯವಂತರಾದ ಪುರುಷರು ಮುಕ್ತರಾಗುತ್ತಾರೆ. ಅಧ್ಯಾಯ 8 ಮುಕ್ತಾಯ, 9 ಆರಂಭ. ಶಿವನ ಅವತಾರಗಳು, ಯೋಗಾಚಾರ್ಯರ ಮತ್ತು ಅವರ ಶಿಷ್ಯರ ನಾಮಾವಳಿ. ಶ್ರೀಕೃಷ್ಣನು ಹೇಳಿದನು, ಪೂಜ್ಯರೇ, ಸಮಸ್ತ ಯುಗವರ್ತರಲ್ಲಿ ಯೋಗಾಚಾರ್ಯರ ನೆಪದಿಂದ ಆಗುವ ಭಗವಾನ್ ಶಂಕರನ ಅವತಾರಗಳನ್ನು, ಆ ಅವತಾರಗಳ ಶಿಷ್ಯರೆಲ್ಲರನ್ನು ವರ್ಣಿಸಿರಿ. ಉಪಮನ್ಯು ಹೇಳುತ್ತಾರೆ, ಶ್ವೇತ, ಸುತಾರ, ಮದನ, ಸುಹೋತ್ರ, ಕಂಕುಲಾಗಾಕ್ಷಿ, ಮಹಾಮಾಯಾವಿ, ಜೈಗಿಷ್ಮವ, ದದಿವಾಹ, ಋಷುದಮನಿ, ಉಗ್ರ, ಅತ್ರಿ, ಸುಪಾಲಕ, ಗೌತಮ, ವೇದಶಿರಾಮುನಿ, ಗೋಕರ್ಣ, ಗುಹಾವಾಸಿ, ಶಿಖಂಡಿ, ಜಟಮಾಲಿ, ಅಟ್ಟಹಾಸ, ದಾರುಕ, ಲಾಂಗುಲಿ, ಮಹಾಕಾಲ, ಶೂಲಿ, ದಂಡಿ, ಮಂಡೀಶ, ಸೈಷ್ಣ, ಸೋಮಶರ್ಮ, ನಕುಲೀಶ್ವರ ಇವರು ವಾರಹಾಕಲ್ಪದ ಈ ಏಳನೆಯ ಮನ್ವಂತರದಲ್ಲಿ ಯುಗ ಕ್ರಮದಿಂದ 28 ಯೋಗಾಚಾರ್ಯರು ಪ್ರಕಟರಾದರು. ಇವರಲ್ಲಿ ಪ್ರತಿಯೊಬ್ಬರಿಗೆ ಶಾಂತಚಿತ್ತವುಳ್ಳ ನಾಲ್ಕು ನಾಲ್ಕು ಶಿಷ್ಯರಾದರು. ಅವರನ್ನು ಶ್ವೇತದಿಂದ ಹಿಡಿದು ರುಸ್ಯದವರೆಗೆ ತಿಳಿಸಲಾಗಿದೆ. ನಾನು ಅವರನ್ನು ಕ್ರಮವಾಗಿ ವರ್ಣಿಸುವೆನು, ಕೇಳು. ಶ್ವೇತ, ಶ್ವೇತಶಿಖ, ಶ್ವೇತಾಶ್ವ, ಶ್ವೇತಲೋಹಿತ, ದುಂದುವಿ, ಶತರೂಪ, ರುಚಿಕ, ಕೇತುಮಾನ್, ವಿಕೋಶ, ವಿಕೇಶ, ವಿಪಾಶ, ಪಾಶನಾಶನ, ಸುಮುಖ, ದುರ್ಮುಖ, ದುರ್ಗಮ, ದುರಿತಕ್ರಮ, ಸನತ್ಕುಮಾರ, ಸನಕ, ಸನಂದನ, ಸನಾತನ, ಸುಧಾಮ, ವಿರಾಜ, ಶಂಖ, ಅಂಡಜ, ಸಾರಸತ್ವ, ಮೇಘ, ಮೇಘವಾಹ, ಸುವಾಹಕ, ಕಪಿಲ, ಅಸುರಿ, ಪಂಚಶಿಖ, ಬಾಷ್ಕಲ, ಪರಾಶರ, ಗರ್ಗ, ಭಾರ್ಗವ, ಅಂಗೀರ, ಬಲಬಂಧು, ನಿರಾಮಿತ್ರ, ಕೇತುಶೃಂಗ, ತಪೋಧನ, ಲಂಬೋದರ, ಲಂಬ, ಲಂಬಾತ್ಮ, ಲಂಬಕೇಶಕ, ಸರ್ವಜ್ಞ, ಸಮಬುದ್ಧಿ, ಸಾಧ್ಯ, ಸಿದ್ಧಿ, ಸುಧಾಮ, ಕಶ್ಯಪ, ವಸಿಷ್ಠ, ವಿರಜ, ಅತ್ರಿ, ಉಗ್ರ, ಗುರುಶ್ರೇಷ್ಠ, ಶ್ರವಣ, ಶ್ರವಿಷ್ಠಕ, ಕುಣಿ, ಕುಣಬಾಹು, ಕುಶರೀರ, ಕುನೇತ್ರಕ, ಕಾಶ್ಯಪ, ಉಶಾನ, ಚವ್ಯನ, ಬೃಹಸ್ಪತಿ, ಉತತ್ಯ, ವಾಮದೇವ, ಮಹಾಕಾಲ, ಮಹಾನೀಲ, ವಾಚಶ್ರವ, ಸುವೀರ, ಶಾವಕ, ಯತೀಶ್ವರ, ಹಿರಣ್ಯನಾಭ, ಕೌಶಲ್ಯ, ಲೋಕಾಕ್ಷಿ, ಕುತಮಿ, ಸುಮಂತು, ಜೈಮಿನಿ, ಕುಂಭದ, ಕುಶಕಂದರ, ಪಕ್ಷ, ದಾರ್ಬಾಯಿಣಿ, ಕೇತುಮಾನ, ಗೌತಮ, ಬಲ್ಲವಿ, ಮಧುಪಿಂಗ, ಶ್ವೇತಕೇತು, ಉಷಿಜ, ಬೃಹದ್ವಶ, ದೇವಲ, ಕವಿ, ಶಾಲಿಹೋತ್ರ, ಸುವೇಶ, ಯುವನಾಶ್ವ, ಶರದ್ವಸು, ಚಗಲ, ಕುಂಭಕರ್ಣ, ಕುಂಭ, ಪ್ರಬಾಹುಕ, ಉಲೂಕ, ವಿದ್ಯುತ್, ಶಂಭೂಕ, ಆಶ್ವಲಾಯನ, ಅಕ್ಷಪಾದ, ಕಣಾದ, ಉಲೂಕ, ವತ್ಸ, ಕುಶಿಕ, ಗರ್ಗ, ಮಿತ್ರಕ ಮತ್ತು ರುಷ್ಮ. ಇವರು ಯೋಗಾಚಾರ್ಯ ರೂಪಿ ಮಹೇಶ್ವರನ ಶಿಷ್ಯರು. ಇವರ ಸಂಖ್ಯೆ 112 ಆಗಿದೆ. ಇವರೆಲ್ಲರನ್ನು ಸಿದ್ಧ ಪಾಶುಪತರಾಗಿದ್ದಾರೆ. ಇವರ ಶರೀರವು ಭಸ್ಮದಿಂದ ವಿಭೂಷಿತವಾಗಿರುತ್ತದೆ. ಇವರು ಸಂಪೂರ್ಣ ಶಾಸ್ತ್ರಗಳ ತತ್ವಜ್ಞರು, ವೇದ ವೇದಾಂಗಗಳ ಪಾರಂಗತ ವಿದ್ವಾಂಸರು, ಶಿವಾಶ್ರಮದಲ್ಲಿ ಅನುರಕ್ತರು, ಶಿವಜ್ಞಾನ ಪಾರಾಯಣರು, ಎಲ್ಲ ರೀತಿಯ ಆಸಕ್ತಿಗಳಿಂದ ಮುಕ್ತರು, ಏಕಮಾತ್ರ ಭಗವಾನ್ ಶಿವನಲ್ಲೇ ಮನಸ್ಸನ್ನು ತೊಡಗಿಸಿ ಉಳ್ಳವರು, ಸಮಸ್ತ ದ್ವಂದ್ವಗಳನ್ನು ಸಹಿಸುವವರು, ಧೀರರು, ಸರ್ವಭೂತ ಹಿತಕಾರಿಗಳು, ಸರಳರು, ಕೋಮಲರು, ಸ್ವಸ್ಥರು, ಕ್ರೋಧಶೂನ್ಯರು, ಜಿತೇಂದ್ರಿಯರು ಆಗಿದ್ದಾರೆ. ರುದ್ರಾಕ್ಷದ ಮಾಲೆಯ ಇವರ ಭೂಷಣವಾಗಿದೆ. ಇವರ ಹಣೆಯು ತ್ರಿಪುಂಡದಿಂದ ಅಂಕಿತವಾಗಿದೆ. ಅದರಲ್ಲಿ ಕೆಲವರು ಶಿಕೆಯಾಗಿ ಜಟೆಯನ್ನು ಧರಿಸುವವರು, ಕೆಲವರು ಕೇಶಗಳನ್ನು ಜಟಾರೂಪವಾಗಿವೆ, ಕೆಲವರು ಜಟೆಯನ್ನು ಇರಿಸುವುದಿಲ್ಲ. ಎಷ್ಟೋ ಜನರು ಸದಾ ತಲೆಯನ್ನು ಬೋಳಿಸಿಕೊಂಡಿರುತ್ತಾರೆ. ಅವರು ಪ್ರಾಯಶಃ ಫಲ ಮೂಲಗಳನ್ನು ಆಹಾರವಾಗಿ ಸೇವಿಸುತ್ತಾರೆ. ಅವರು ಪ್ರಾಣಾಯಾಮ ಸಾಧನೆಯಲ್ಲಿ ತತ್ಪರರಾಗಿರುತ್ತಾರೆ. ನಾನು ಶಿವನನ್ನು ಈ ಅಭಿಮಾನದಿಂದ ಕೂಡಿರುತ್ತಾರೆ. ಸದಾ ಶಿವನ ಚಿಂತನೆಯಲ್ಲೇ ತೊಡಗಿರುತ್ತಾರೆ. ಅವರು ಸಂಸಾರ ರೂಪಿ ವಿಷ ವೃಕ್ಷದ ಮೊಳಕೆಯನ್ನು ಹಿಸುಕಿಬಿಟ್ಟಿರುವವರು. ಅವರು ಸದಾ ಪರಮಧಾಮಕ್ಕೆ ಹೋಗಲು ಕಟಿಬದ್ಧರಾಗಿರುತ್ತಾರೆ. ಯಾರು ಯೋಗಾಚಾರ್ಯರ ಸಹಿತ ಈ ಶಿಷ್ಯರನ್ನು ಶಿವಸ್ವರೂಪಿ ಎಂದು ತಿಳಿದು ಆರಾಧಿಸುವರೋ ಅವರು ಶಿವನ ಸಾಯುಜ್ಯವನ್ನು ಪಡೆದುಕೊಳ್ಳುವರು. ಇದರಲ್ಲಿ ಬೇರೆ ಯಾವ ವಿಚಾರವನ್ನು ಮಾಡಬಾರದು. ಅಧ್ಯಾಯ 9 ಮುಕ್ತಾಯ.